ಸಾಹೇಬ್ರು ಇಬ್ಬರು ಒಡಗೂಡಿ ಭಾರತ ಸಂವಿಧಾನ ಪೀಠಿಕೆ ಮಾಡಿದ್ದಾರೆ. ಇವತ್ತು ಬಿ ಒ ಅವ್ರು ಬಂದಿಲ್ಲ ಇಲ್ಲಿ, ತಾವು ಆದೇಶ ಮಾಡಬೇಕು. ಇವತ್ತು ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಹನ್ನೊಂದು ಗಂಟೆಗೆ ಅವರು ಏನು ಪ್ರೇಯರ್ ಮಾಡ್ತಾರೋ ಅವತ್ತು ಬರೀ ದಲಿತರ ಮಕ್ಕಳೇ ಈ ಪೀಠಿಕೆ ಓದಬಾರ್ದು. ಪ್ರತಿಯೊಬ್ಬ ಜನಾಂಗದವ್ರದ್ದು ಕೂಡ ಒಂದೊಂದು ದಿನ ಅವ್ರವ್ರು ನಿಲ್ಲಿಸ್ಬೇಕು, ಒಂದೊಂದು ಜಾತಿ ಜನಾಂಗದ ಹುಡುಗರನ್ನ. ಬರೀ ನಾವೇ ಓದಕ್ಕೆ ಇದು ಮಾಡಿಲ್ಲ, ಮಾದೇವಪ್ಪನವರಾಗ್ಲಿ ಸಿದ್ದರಾಮಯ್ಯನವರಾಗ್ಲಿ. ದಯಮಾಡಿ ಬಿ ಒ ಅವರು ಪ್ರತಿಯೊಂದು ಜನದ ಮಕ್ಕಳ ಕೈಲೂ ಕೂಡ ಇದನ್ನು ಕೊಟ್ಟು ಓದಿಸ್ಬೇಕು. ಇದನ್ನ ನಾನು ನೋಡಿದೆ, ಒಂದು ಶಾಲೆಗೆ ಹೋಗಿದ್ದೆ ನನ್ನ ಮೊಮ್ಮಗಳು ಕರ್ಕೊಂಡು, ಬರೀ ಅವಳ ಕೈಲಿ ಕೊಟ್ಟೆ ಓದಿಸ್ತಾರ ಹೊರತು ಬೇರೆ ಹುಡುಗರ ಕೈಲಿ ಇದನ್ನು ಕೊಡೋದೇ ಇಲ್ಲ. ನಾವು ಮಾಡಿದಂಥ ಪಾಪ ಏನು? ಇಡೀ ದೇಶದಲ್ಲಿ ಮಾದೇವಪ್ಪನವರು ಸಿದ್ದರಾಮಯ್ಯನವರು ಅಂಬೇಡ್ಕರ್ದು ಏನಿದೆ ಅಂತಕ್ಕಂಥದ್ದನ್ನ ಓದ್ಲಿ, ಎಲ್ರೂ ತಿಳ್ಕೊಳ್ಳಿ, ಕಾನೂನು ತಿಳ್ಕೊಳ್ಳಿ ಅನ್ನೋ ವಿಚಾರನ ಮಾಡಿದ್ರು. ಇದನ್ನೇನೋ ಬರೀ ನಾವು ದಲಿತರೇ ಓದ್ಕೊಳ್ಳೋದೇನು ಬೇಕಾಗಿಲ್ಲ. ದಯಮಾಡಿ ಸ್ವಾಮಿ ನೀವು ಬಿ ಒ ಅವ್ರಿಗೆ ಆದೇಶ ಮಾಡಿ, ಪ್ರೇಯರ್ ಮಾಡುವಾಗ ಎಲ್ಲ ಜನಾಂಗದ ಮಕ್ಕಳು ದಿನ ಮೂವತ್ತಿಂದಲೇ ಮೂವತ್ತು ಪ್ರೇಯರ್ ಆಯ್ತದ ನಾವು ಒಂದು ತಿಂಗಳಲ್ಲಿ. ಮೂವತ್ತು ಜನ ಮಕ್ಕಳು ಓದ್ಬೋದಲ್ಲ, ಇದ ವರ್ಷದಲ್ಲಿ ಮುನ್ನೂರ ಐವತ್ತು ಜನ ಮಕ್ಕಳು ಓದ್ಬೋದಲ್ಲ. ಅದನ್ನ ದಯಮಾಡಿ ಬಿ ಒ ಅವ್ರಿಗೆ ತಾವು ಒಂದು ಆದೇಶ ಮಾಡಿಕೊಡ್ಬೇಕು.
ಕ್ಯಾಸ್ಟು ಕ್ಲಾಸು ಇವು ಬರಲೇಬಾರ್ದು. ಅಲ್ಲಿ ಓದಕ್ ಹೋಗಿರೋದವರು, ಆಯ್ತಾ? ಸೊ ನಾವಿಲ್ಲೆಲ್ಲ ಸಮಾಜದಲ್ಲಿ ಕ್ಯಾಸ್ಟು ಕ್ಲಾಸು ಏನೋ ಮಾಡ್ಕೊಂಡಿದೀವಿ, ಅನುಸರಿಸ್ತಾ ಇದೀವಿ, ಓಕೆ. ಆದ್ರೆ ಶಾಲೆನಲ್ಲಿ ಯಾವುದೇ ಕಾರಣಕ್ಕೂ ಕ್ಯಾಸ್ಟ್ ಆಗ್ಲಿ ಕ್ಲಾಸ್ ಆಗ್ಲಿ ಬರಲೇಬಾರ್ದು. ಆ ಉದ್ದೇಶಕ್ಕೆ ಎಲ್ರಿಗೂ ಯೂನಿಫಾರ್ಮ್ ಒಂದೇ ತರ ಹಾಕ್ಸೋದು, ಎಲ್ರಿಗೂ ಒಂದೇ ಪಾಠ, ಎಲ್ರಿಗೂ ಒಬ್ಬರೇ ಮೇಷ್ಟ್ರು, ಎಲ್ರಿಗೂ ಒಂದೇ ಊಟ. ಹಾಗಾಗಿ ಯಾವುದೇ ರೀತಿ ಡಿಸ್ಕ್ರಿಮಿನೇಷನ್ ಆಗ್ಬಾರ್ದಲ್ಲಿ. ಏನ್ರಿ ಎಲ್ಲ ಓದ್ತಿದಾರೆ ತಾನೇ ಈಗ?
ಓದ್ತಾ ಇದ್ದಾರೆ ಸರ್.
ಹಾ
ಏನು ಓದ್ತವ್ರೆ ಹೇಳಪ್ಪ,
ನಾನೊಂದು ಮಾತಾಡ ಸರ್.
ಹೇಳಿ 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 ಹೇಳಿ.
ಹೇಳು.
ನಮ್ಮ ಶಾಲೆಗಳಲ್ಲಿ ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಹಿಂದೆ ಎರಡು, ಒಂದು ರಾಷ್ಟ್ರಗೀತೆ, ಇನ್ನೊಂದು ನಾಡಗೀತೆಯನ್ನು ಮಕ್ಕಳು ನೋಡ್ಕೊಳ್ಳದೆ ಪಠಣ ಮಾಡ್ತಾ ಇದ್ರು ಪ್ರಾರ್ಥನಾ ಸಮಯದಲ್ಲಿ.
ಹಾ,
ಅದನ್ನು ಬಿಟ್ಟರೆ ಮೂರನೇದಾಗಿ ನಮ್ಮ ಸಂವಿಧಾನ ಪೀಠಿಕೆಯನ್ನು ಮಕ್ಕಳು ನೋಡ್ಕೊಳ್ಳದೇನೆ ಎಲ್ಲ ಶಾಲೆಗಳಲ್ಲೂ ಯಾರು ಹೇಳ್ಕೊಡ್ತಾ ಇಲ್ಲ ಸರ್. ಅವರೇ ಮಕ್ಕಳೇ ಪಠಣ ಮಾಡೋಂಥ ಅಭ್ಯಾಸ ಮಾಡ್ಕೊಂಡಿದ್ದಾರೆ ಕಳೆದ ಮೂರು ವರ್ಷಗಳಿಂದ ಸರ್.
ಅವರೇ
ಈ ಒನ್ ಟು ಫಿಫ್ತ್ ಇರ್ತಕ್ಕಂಥ ಶಾಲೆಗಳಲ್ಲಿ ಮಕ್ಕಳು ಸ್ವಲ್ಪ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಆಗೋದ್ರಿಂದ ಅಂಥ ಶಾಲೆಗಳಲ್ಲಿ ಒಬ್ಬೊಬ್ಬರ ಹತ್ರ ಈ ಪೀಠಿಕೆಯನ್ನು ಕೊಟ್ಟು ಓದಿಸ್ತಾ ಇರ್ತಕ್ಕಂಥದ್ದು ಕಂಡು ಬಂದಿದೆ ಸರ್. ಅದು ಒನ್ ಟು ಫಿಫ್ತ್ ಇರ್ತಕ್ಕಂಥ ಕಡೆ.
ಅಂದ್ರೆ ಯಾರಿಗ್ ಓದಕ್ ಬರುತ್ತೆ ಅವ್ರನ್ನ ಓದಿಸ್ತಿದ್ದೀರಿ ಒಂದರಿಂದ ಐದಕ್ಕೆ.
ಹಾಂ, ಅದೇ ಮಕ್ಕಳಿಗೆ ಪ್ರೊನೌನ್ಸಿಯೇಷನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್ ಅದು. ಆ ಕಾರಣಕ್ಕೆ ಇನ್ನು ಎಲ್ಲ ಹೈಸ್ಕೂಲುಗಳಲ್ಲಿ ಮಾತ್ರ, ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ಗಳಲ್ಲಿ ಸಾಮಾನ್ಯ ಎಲ್ಲ ಮಕ್ಕಳಿಗೂ ಗೊತ್ತಿದೆ ಸರ್, ಪಠಣ ಮಾಡ್ತಾ ಇದ್ದಾರೆ ಸರ್.
ಓಕೆ. ಹಾ.